Welcome to updates info Kannada. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗೃಹ ಜ್ಯೋತಿ 200 ಯೂನಿಟ್ ಹೇಗೆ ಫ್ರೀಯಾಗಿ ಪಡ್ಕೊಳ್ಳೋದು ಮತ್ತು ಹೇಗೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನೀವು ನಿಮ್ಮ ಮೊಬೈಲ್ನಲ್ಲೇ ಈ ಅಪ್ಲಿಕೇಶನ್ನ ಕೂಡ ಅಪ್ಲೈ ಮಾಡ್ಬೋದು. ನೀವು ಇಲ್ಲಿ ನಿಮ್ಮ ಬ್ರೌಸರ್ನ ಓಪನ್ ಮಾಡಿ. ನಾನು ನಿಮಗೆ ಇಲ್ಲೊಂದು ಲಿಂಕ್ನ ತೋರಿಸ್ತೀನಿ. sevasindhugs.karnataka.gov.in ಅನ್ನೋ ವೆಬ್ಸೈಟ್ಗೆ ನೀವು ಹೋಗಬೇಕು. ನೀವು ಅಲ್ಲಿ ಹೋದ ನಂತರ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಗೃಹ ಜ್ಯೋತಿ ಅಂತ ಒಂದು ಬಾಕ್ಸ್ ಇದೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿ. ನೀವು ಅದು ಕ್ಲಿಕ್ ಮಾಡಿದ ನಂತರ ಇಲ್ಲಿ "For quick registration, keep your Aadhaar number, account ID of your connection and mobile number." ನೀವು ನಿಮ್ಮ ಆಧಾರ್ ನಂಬರು ಮತ್ತು ನಿಮ್ಮ ಬೆಸ್ಕಾಮ್ ಬಿಲ್ ಅಥವಾ ನಿಮ್ಮ ಯಾವುದೇ ಕರೆಂಟ್ ಬಿಲ್ನ ಅಕೌಂಟ್ ID ಅಂತ ಇರುತ್ತೆ, ಅದನ್ನು ನೀವು ಜೊತೇಲಿ ಇಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕ್ಯಾಪ್ಚಾ ಇದೆ, ಆ ಕ್ಯಾಪ್ಚಾನ ಎಂಟರ್ ಮಾಡಿ ಈ ಬಾಕ್ಸಲ್ಲಿ. ನಿಮ್ಮ ಮನೆಯಲ್ಲಿ ಯಾರದೇ ಆಧಾರ್ ನಂಬರ್ ಕೂಡ ನೀವು ಎಂಟರ್ ಮಾಡ್ಬೋದು. ನಿಮ್ಮ ತಾಯಿ, ತಂದೆ ಅಥವಾ ನಿಮ್ಮದೇ ಆಧಾರ್ ನಂಬರ್ ಕೂಡ ನೀವು ಈ ಜಾಗದಲ್ಲಿ ಎಂಟ್ರಿ ಮಾಡ್ಬೋದು. ನೀವು ನಿಮ್ಮ ಆಧಾರ್ ನಂಬರ್ ಹಾಕಿದ ತಕ್ಷಣ ಅಪ್ಲಿಕೆಂಟ್ ನೇಮ್ ಆಟೋಮೆಟಿಕ್ಕಾಗಿ ಈ ಬಾಕ್ಸಲ್ಲಿ ಫಿಲ್ ಆಗಿದೆ. ನೀವೇನು ಫಿಲ್ ಮಾಡಬೇಕಾಗಿಲ್ಲ. ಮತ್ತು ನಿಮ್ಮ ಎಲೆಕ್ಟ್ರಿಸಿಟಿ ಪ್ರೊವೈಡರ್ ಅಥವಾ ಎಸ್ಕಾಮ್ನ ಆಯ್ಕೆ ಮಾಡಬೇಕು. ನಾನಿಲ್ಲಿ ಬೆಸ್ಕಾಮ್ನ ಆಯ್ಕೆ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಕೌಂಟ್ ID ಅಥವಾ ಕನೆಕ್ಷನ್ ID ಅಂತ ತೋರಿಸ್ತಾ ಇದೆ. ಅದು ಹೇಗಿರುತ್ತೆ ಅಂದರೆ, ನಾನು ನಿಮಗೆ ಇಲ್ಲೊಂದು ಬೆಸ್ಕಾಮ್ ಬಿಲ್ನ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಕೌಂಟ್ ID ಅಂತ ಈ ಒಂದು ರೆಡ್ ಬಾಕ್ಸಲ್ಲಿ ಮಾರ್ಕ್ ಮಾಡಿದೆ. ಅದೇ ಥರ ನಿಮ್ಮ ಬಿಲ್ಲಲ್ಲೂ ಕೂಡ ಅಕೌಂಟ್ ID ಅಂತ ಇರುತ್ತೆ. ನೀವು ಅದನ್ನು ಈ ಜಾಗದಲ್ಲಿ ಎಂಟರ್ ಮಾಡಬೇಕು. ನೀವು ನಿಮ್ಮ ಅಕೌಂಟ್ ಐಡಿನ ಎಂಟರ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಯಾರು ಆ ಬೆಸ್ಕಾಮ್ ಮೀಟ್ರ್ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅವ್ರ ಹೆಸರು ಕೂಡ ಇಲ್ಲಿ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ನೀವೇನು ಫಿಲ್ ಮಾಡಬೇಕಾಗಿಲ್ಲ. ನೀವು ನೋಡ್ತಾ ಇರ್ಬೋದು, ನಿವಾಸಿ ವಿಧ ಅಥವಾ ಆಕ್ಯುಪೆನ್ಸಿ ಟೈಪ್, ಓನರ ಅಥವಾ ಬಾಡಿಗೆದಾರರ ಅಥವಾ ಫ್ಯಾಮಿಲಿ ಮೆಂಬರ್ ಅಂತ ನೀವು ಮೂರಲ್ಲಿ ಯಾವುದಿದೆ ಅದನ್ನು ಚೂಸ್ ಮಾಡಿ. ಮತ್ತು ನೀವು ಇಲ್ಲಿ ನಿಮ್ಮ ಫೋನ್ ನಂಬರ್ನ ಕೂಡ ಎಂಟ್ರಿ ಮಾಡಿದ್ರೆ ಮತ್ತು ಇದೊಂದು ಬಾಕ್ಸ್ನ ಟಿಕ್ ಮಾಡಿ. ಇದನ್ನ ಮಾಡಿದ ತಕ್ಷಣ ಇಷ್ಟೇ ನೀವು ಮಾಡಬೇಕಾಗಿರೋದು. ಆಮೇಲೆ ಸಬ್ಮಿಟ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮ್ಮದು ಗೃಹ ಜ್ಯೋತಿ ಆಟೋಮೆಟಿಕ್ಕಾಗಿ ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ತೋರಿಸ್ತಾ ಇದೆ. ಅಂದರೆ ನಿಮಗೆ 200 ಯೂನಿಟ್ ಗೃಹ ಜ್ಯೋತಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಾಗಿದೆ. ನಿಮಗೆ free 200 unit, ಅಂದರೆ ಲಾಸ್ಟ್ 12 ಇಯರ್ ಆ್ಯಾವ್ರೇಜ್ 10% ಸಿಗುತ್ತೆ ನಿಮಗೆ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.